ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಜಯಪುರ ಜಾತ್ರೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಒಬ್ಬ ನಮ್ಮ ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಷ್ಟೆಲ್ಲ ಎತ್ತುಗಳು ತಂದಿದ್ದಾರೆ. ಏನ್ ಹೇಳ್ತಾರೆ ಒಂದೊಂದು ಜೋಡಿಯಾಗಿ ಕೇಳೋಣ ಇವರಿಗೆ. ಫಸ್ಟ್ ನಮ್ಮ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಮಾಂತೇಶ್ವರಿ.
ಯಾವ್ರು?
ಚಟ್ಟಗಿರಿ.
ಚಟ್ರಿಕಿ.
ಸಿಹಿ ತಾಲೂಕು ಚಟ್ಟಗಿರಿ.
ಓಕೆ, ಎಷ್ಟು ಜೋಡಿ ಎತ್ತು ತಂದಿರಲ್ಲ ಅಣ್ಣ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ?
ಒಂದು ಹನ್ನೆರಡು ಜೋಡವ್ರಿ.
ಹನ್ನೆರಡು ಜೋಡು ಅಂದ್ರೆ ಇಪ್ಪತ್ನಾಲ್ಕು ಎತ್ತ?
ಹಾ, ಇಪ್ಪತ್ನಾಲ್ಕು ಹತ್ತ.
ಓಕೆ, ಈ ಜೋಡಿಲಿಂದ ಸ್ಟಾರ್ಟ್ ಮಾಡೋಣ. ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಹ್ಞೂ, ಈಗ ಒಂದು ಎಂಬತ್ತು ಹೇಳ್ತಾರೆ ಸಕರ.
ಒಂದ್ ಲಕ್ಷ ಎಂಬತ್ ಸಾವಿರ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಇದು ಏನ್ ಜಾತಿಗೆ ಬರ್ತಾವಣ್ಣ?
ಇವು ಕಿಲಾರಿ ಬರ್ತಾವ್ರಿ ಜಾತಿ.
ಕಿಲಾರಿ.
ಹ್ಞೂ,
ಕಿಲಾರಿ ಜಾತಿ ಅಂತೀರಾ? ಏನ್ ಹಲ್ಲಿನಾಗ ಅಣ್ಣ?
ಇವು ಆರ್ ಲೆವೆಲ್ ಅದಾವ್ರಿ.
ಆರಲ್ಲಿ ನಾವು ಗಳಕ್ಕೆಲ್ಲ ಹೆಂಗ ಅಣ್ಣ?
ಆರ್ ಲೆವೆಲ್. ಎರಡು ಎರಡು ಮೇಲೆ ನೋಡ್ರಿ, ಫುಲ್ ಖಾತ್ರಿ ಕೊಡು.
ಎರಡು ಮೇಲೆ ಅಂದ್ರೆ ಎಡಗಡೆ ಎರಡು ಕಡೆ ಹೋಗುತ್ತಾ?
ಹಾ, ಎಡಕ ಬಡಕ ಎರಡು, ಎಡಕ ಬಡಕ ಎಡಕ ಹೊಡ್ರಿ.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ ಫೈನಲ್?
ಕೇಳ್ರಿ ಸೊಕರ್, ನಾವು ಹೇಳಿವ್ರಿ ಒಂದು ಎಂಬತ್ತು ಹೇಳವ್ರಿ.
ಹಾ ರೀ,
ಒಟ್ಟಾರೆ ಒಂದು ಅರವತ್ತಾರು ಕುಡಿದ್ರೆ ಸೊಕರ್ ಇಲ್ಲಿ ಕೊಡಲ್ರಿ.
ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾ, ಒಂದ್ ಲಕ್ಷ ಅರವತ್ತು ಸಾವಿರ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತೆ.
ಹ್ಞೂ,
ಇನ್ನೊಂದಿಷ್ಟು ಎತ್ತಿದೆ ಅಣ್ಣವ್ರದ್ದು, ಆ ಎತ್ತುಗಳು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಆ
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ ಅಣ್ಣವ್ರದ್ದು, ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಎತ್ತು ಏನ್ ಹಲ್ಲಿನಾಗ್ಯದ?
ಇವು ಕಡೆಲ್ಲ ಅವ್ರಿ ಸರ.
ಕಡೆಲಾಗದ.
ಇವು ಒಂದು ನಲ್ವತ್ತು ಹೇಳವ್ರಿ.
ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತಾ ಇದೀರಾ.
ಹ್ಞೂ ರೀ, ಹ್ಞೂ, ಎರಡು ಎರಡು ಮೇಲೆ ಹುಡಿದವ್ರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಮೇಲೆ ಉಡ್ಬೋದು, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾ, ಫುಲ್ ಖಾತ್ರಿ. ಯಾನ್ ಯಾನೇ ಸುದ್ದವ್ರಿ.
ಓಕೆ, ನಮ್ಮ ನಮ್ ರೈತರು ಏನಾದ್ರ ನಿಮ್ಮ ಹತ್ರ ಎತ್ಗಳು ತಗೊಂಡ್ರೆ ಇಲ್ಲಿ ಏನಾದ್ರ ಊಡಾಡಿ ಕಟ್ಟಿ ನೋಡಿ ಹೋಗ್ಬೋದಾ?
ಅವ್ ಯಾನ್ ಸುಮಾರು ಹೊಂಟ್ರು ನಿಮ್ ರೊಕ್ಕ ಪರ್ತ್ ಕೊಡ್ತೇವೆ, ಹೊಳ್ಳಿ ಬರ್ರಿ ನಮ್ಮ ಅಕ್ಕ ನಮ್ಗೆ.
ಹೊಳ್ಳಿ ಬರ್ಬೋದು.
ಹಾ, ಬರ್ಲಿ ಬರ್ಲಿ.
ಓಕೆ, ಹಂಗೇನಾರ ಇದ್ರೆ ಚೇಂಜ್ ಮಾಡಿ ಕೊಡ್ತಾರೆ ಎತ್ಗಳು.
ಹಾ, ಕೊಡ್ತೇವೆ ಕೊಡ್ತೇವೆ, ಚೇಂಜ್ ಮಾಡಿ ಕೊಡ್ತೇವೆ.
ಓಕೆ, ಈ ಜೋಡಿ ಏನ್ ಹೇಳ್ತಾ ಇದ್ರಿ ಈಗ?
ಒಂದ್ ನಲ್ವತ್ತೇಳು ವರ್ಷ ಸರ್.
ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತಾ ಇದೀರಾ.
ಹ್ಞೂ ಹ್ಞೂ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ. ಅಣ್ಣ, ಎಷ್ಟಾದ್ರೂ ಫೈನಲ್ ಬಿಡ್ತೀರಾ?
ಫೈನಲ್ ಇವ್ರಿ ಒಂದು ಇಪ್ಪತ್ತೈದು ಆರು ಕೊಡೋದಿಲ್ಲ ಕೆಲ್ರಿ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಇಪ್ಪತ್ತೈದು ಹಾ ಫೈನಲ್
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಗಳಕ್ಕೆಲ್ಲ ಖಾತ್ರಿ ಹೇಳಿದ್ದಾರೆ.
ಫುಲ್ ಫುಲ್ ಖಾತ್ರಿ.
ಇನ್ನೊಂದು ಎರಡು ಊರಿಗಳು ಇದೆ, ಆಮೇಲೆ ಇನ್ನು ಒಟ್ಟ ಎರಡು ಜೋಡಿ ಇದೆ. ಏನ್ ಹೇಳ್ತಾರೆ ಕೇಳೋಣ.
ಇವು ಹಾಲಲ್ಲ ಏನ ಹಾಲು ಹಚ್ಚಿದ ಕರಾವ್ರಿ ಸೌಕಾರ.
ಫ್ರೆಂಡ್ಸ್ ಫ್ರೆಂಡ್ಸ್ ಇವು ಹಾಲಲ್ಲಿನ ಕರು, ಇನ್ನ ಹಾಲು ಹಚ್ಚಿಲ್ಲ ಅಂತ ಹೇಳ್ತಾರೆ.
ಒಂದು ಎಂಬತ್ತೇಳು ಹಾ, ಎಲ್ಲ ಹುಡಿದವ್ರಿ.
ಗಳೆ ಏನಾರು ರೂಢಿ ಮಾಡಿರಣ ಎಲ್ಲ ಕಡೆ?
ಬಂಡಿ ಹೊಡಿತ್ರಿ, ಗಾಡಿ ಪಾಡಿ ಎಲ್ಲ ಹೊಡಿತ್ರಿ.
ಅಂದ್ರ ಇದು ಮಡ್ಕಿ ಗಿಡ್ಕಿ ಏನಾರು ಹೋಗ್ತಾ ಇಲ್ರಿ?
ಬಡ್ರ ಮಡಿಕೆ ಹೊಡ್ಯಾವ್ರಿ.
ಬಲರಾಮ್ ಮಡ್ಕಿ ಹೂಡಿದ್ದಾರಂತೆ.
ಹಾ, ಹೊಡೆ ಹೊಡೆದ್ರಿ.
ಎಡಕ ಬಲ್ಕ ಎರಡು ಕಡೆ ರೂಢಿ ಅದಾವ್ರಿ.
ಹಾ, ಎರಡು ಹೊಡಿಯಾವ್ರಿ.
ಓಕೆ ಫ್ರೆಂಡ್ಸ್, ಎತ್ತಂತೂ ಇದು ಹೋರಿಗಳಂತೂ ಚೆನ್ನಾಗಿದೆ ನೋಡಿ, ಹೇಗಿದೆ. ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ.
ಎಲ್ಲ ಎಲ್ಲ ಸುದ್ದವ್ರಿ, ಎಡ್ಡಲ್ಲಿ ಕರಾವ್ರಿ.
ಒಳ್ಳೆ ಜಿಂಕೆ ತರ ಹೋರಿಗಳಿದೆ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಒಂದು ಎಂಬತ್ತೇಳು ವರ್ಷ ಸೌಕಾರ.
ಒಂದ್ ಲಕ್ಷ ಎಂಬತ್ ಸಾವಿರ ಹೇಳ್ತಾ ಇದ್ದೀರಾ, ಇನ್ನೂ ಹಲ್ ಮಾಡಿಲ್ಲ.
ಹ್ಞೂ ರೀ ಸರ್, ಹಾಲು ಮಾಡಿಲ್ರಿ.
ಓಕೆ, ಒಂದ್ ಲಕ್ಷ ಎಂಬತ್ ಸಾವಿರ ಈ ಹೋರಿಗಳು ಹೇಳ್ತಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಸೌಕಾರ ಒಂದು ನಲ್ವತ್ತಾರು ಕುಡುದಿಲ್ಲ ಕೇಳ್ರಿ ಸೌಕಾರ.
ಒಂದ್ ಲಕ್ಷ ನಲ್ವತ್ ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ ಹ್ಞೂ,
ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಒಂದ್ ಲಕ್ಷ ನಲ್ವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತೆ. ಇನ್ನೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಹಿಡ್ಕೋಬೋದಾ
ಹಿಡ್ಕೋರಿ ಸೌಕರ್, ಹಿಡ್ಕೋರಿ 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 ಬರ್ರಿ. ಇವು ನಾಲ್ಕಲ್ಲಿ ಊರವ್ರಿ. ಬಾರೋ ಎಸಪ್ಪ, ಏನ್ ಮಾಡಿ ಬಾಕತ್ತಿಲ್ಲ ಸ್ವಲ್ಪ.
ಫ್ರೆಂಡ್ಸ್?
ಪಾಪ
ಇಲ್ಲೊಂದು ಜೋಡಿ ಹೋರಿಗಳಿದೆ.
ನಾಲ್ಕಲ್ಲಿ ಊರಿ ಸರ್, ನಾಲ್ಕಲ್ಲಿ ಅವ್ರು.
ನಾಲ್ಕಲ್ಲ ಐತಾ? ಓಕೆ, ನಾಲ್ಕಲ್ಲಿ ಹೋರಿಗಳಿದು. ಏನಿದೆ ಅಣ್ಣವ್ರ ಹತ್ರ ಸ್ವಲ್ಪ ಮಾಹಿತಿ ಪಡೆಯೋಣ. ಅಣ್ಣ, ಇದು ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಮೈಲ್ ಊರ್ ಸೌಕರ, ಎರಡು ಮೈಲ್.
ಎರಡು ಮೇಲೆ. ಓಕೆ, ಏನಾರ ಹಿರಿಯದು ಓದಿಯೋದು ಹಾಯೋದು ಯಾವ್ದಿಲ್ಲ, ಸಾದಾ ಅದಾವ.
ಯಾನು ಇಲ್ಲ ಯಾನು ಇಲ್ಲ,
ಈ ಹೋರಿಗಳು ಸಾದಾ ಇದೆ ನೋಡಿ. ನಾನು ಕೂಡ ಹಿಡ್ಕೊಂಡ್ರೆ ಏನ್ ಮಾಡ್ತಾ ಇದ್ದಲ್ಲ, ಬಹಳ ಸಮಾಧಾನ ಇದೆ. ಅಣ್ಣ, ಗಳಕ್ ಗ್ಯಾರಂಟಿ ಹೇಳ್ತೀರಾ?
ಫುಲ್ ಗ್ಯಾರಂಟಿ ಸೌಕರ್.
ಓಕೆ, ವ್ಯಾಪಾರ ಏನ್ ಹೇಳ್ತಿದ್ದೀರಾ?
ಒಂದು ಹತ್ತವ್ರಿ.
ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ ಫ್ರೆಂಡ್ಸ್. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ತೊಂಬತ್ತಾರು ಕೊಡು ಸೌಕರ್, ಇದು ಕೊಡಲ್ರಿ.
ತೊಂಬತ್ ಸಾವಿರ.
ಹ್ಞೂ
ಓಕೆ, ಫೈನಲ್ ಈ ಜೋಡಿ ತೊಂಬತ್ ಸಾವಿರ ಆದ್ರೆ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ ಫ್ರೆಂಡ್ಸ್. ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈಗ ಏನ್ ಅಲ್ಲಿನಾಗದಾವ?
ಇವು ಇದು ಕಡೆಲ್ಲ ಅವ್ರಿ ಸೌಕರ್.
ಕಡೆಯಲ್ಲಾಗದಾವ.
ಹ್ಞೂ ಎರಡು ಮೈಲ್ ಓಡ್ ಸೌಕರ್, ಬೆಕ್ಕದ ಓಡ್ಯಾಡ್ರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಕಡೆ ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ ಹಾಂ ಹಾಂ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವಕ್ಕೆ ಒಂದು ಎಪ್ಪತ್ತೈದು ಸೌಕರ್, ಎಪ್ಪತ್ತು ಸಾವಿರ ರೀ.
ಒಂದ್ ಲಕ್ಷ. ಓಕೆ, ಒಂದ್ ಲಕ್ಷ ಎಪ್ಪತ್ ಸಾವಿರ ಹೇಳ್ತಾರೆ ಈ ಜೋಡಿ. ಆ ಅಣ್ಣ, ಹಿರಿಯದು ಓದಿಯೋದು ಯಾವ್ದಿಲ್ಲ?
ಯಾನಿಲ್ರಿ, ಸಮಾಧಾನ ಅವ್ರಿ.
ಓಕೆ, ಸಂಪದವ. ನಾನು ಕೂಡ ಹಿಡ್ಕೊಂಡಿದ್ದೇನೆ, ಸಾದಾ ಇದೆ ಎತ್ತುಗಳು.
ಹ್ಞೂ
ಅಣ್ಣ, ಈಗ ಫೈನಲ್ ವ್ಯಾಪಾರ ಏನ್ ಹೇಳ್ತಿದ್ರ?
ಫೈನಲ್ ಒಟ್ಟಾರಿ ಒಂದು ಮೂವತ್ತಾರು ಕೊಡುದು ಸೌಕರ್, ಬಿಡ್ತೇವ್ರಿ.
ಒಂದ್ ಲಕ್ಷ ಮೂವತ್ ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ ಹ್ಞೂ
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ.
ಆಯ್ತು ಆಯ್ತು ಸರ್.
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತಿನ ವ್ಯಾಪಾರ ಮಾಡ್ತಾರೆ ಅಣ್ಣವರು. ಇವ್ರ ಮೊಬೈಲ್ ನಂಬರ್ ಮತ್ತು ಹೆಸರು ಕೇಳೋಣ. ಅಣ್ಣ, ನಿಮ್ಮ ಹೆಸರು?
ಹಾಂ ರೀ
ಆರಿಫ್. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double seven six double zero nine six seven double two double two.
Double seven six double zero nine six seven seven double two. Okay, ನಿಮ್ಮ ಹೆಸರಣ್ಣ?
ಮಂತೆ ಸರ್.
ಮಾಂತೇಶ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಈಗೆಲ್ಲ ರೆಡಿ ಆಗಿದ್ದಾರೆ ಊರಿಗೆ ಮತ್ತೆ ಹೋಗೋಕೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಗುರುನಾಥ್ ರಾಮೋಜಿ, ಮಲ್ಕಂದೆ ರೊಟ್ಟಿ ಗುರುನಾಥ ದೇವೇಂದ್ರ ರಾಮೋಜಿ.
ಯಾವ್ರಣ್ಣ? ಓಕೆ ಅಣ್ಣ, ಇದು ಎಷ್ಟ್ ದಿವಸ ಆಯ್ತು ಇಲ್ಲಿ ಜಾತ್ರೆಯಲ್ಲಿ ಬಂದು ನೀವು?
ನಾವ್ ನಾಲ್ಕು ದಿನ ಆಯ್ತ್ರಲ್ಲ.
ನಾಲ್ಕು ದಿವಸ ಆಯ್ತಾ? ಇವತ್ತು ವಾಪಸ್ ಹೋಗ್ತಾ ಇದ್ದೀರಾ?
ಹಾ,
ಯಾಕಣ್ಣ ವ್ಯಾಪಾರ ಆಗಿಲ್ವಾ?
ವ್ಯಾಪಾರ ಆತಿದ್ರ ಕರೆ ನಾವು ಕೊಟ್ಟಿಲ್ರಿ ಸರ್.
ಕೊಟ್ಟಿಲ್ರಿ.
ಹಾಂ ಹಾಂ ಹಾಂ.
ಏನ ಅಡ್ಡ ದುಡ್ಡು ಕೇಳ್ಯಾರ, ಕೊಟ್ಟಿಲ್ಲ. ಎಷ್ಟು ತನಕ ಕೇಳ್ಯಾರಣ್ಣ ಇವು ಊರಿಗೆ?
ಇವು ಒಂದು ನಲ್ವತ್ತು ಐವತ್ತಾಗ್ಯಾವ ನೋಡ್ರಿ.
ಒಂದು ನಲವತ್ತರ ತನಕ ಕೇಳ್ಯಾರ.
ಹಾಂ ರೀ.
ನೀವು ಎಷ್ಟಾದ್ರೂ ಬಿಡ್ತೀರಾ?
ನಾವ್ ಒಂದು ಅರವತ್ತಾದ್ರ ಬಿಡ್ಬೇಕತ್ತೀನಿ.
ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ ರೀ.
ಗಳಕ್ಕೆ ಹೆಂಗ ಅಣ್ಣ?
ಗಿಡಕ್ಕೆ ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ಹೂಡಿಕೆ ಅದಾವ?
ಹಾಂ ರೀ.
ಓಕೆ, ಎಡಕ ಬಲಕ ಎರಡು ಚೇಂಜ್ ಮಾಡಿ ಕಟ್ಬೋದಾ?
ಹಾಂ ಹಾಂ.
ಹಿರಿಯದು ಓದಿಯೋದು ಯಾವುದಿಲ್ಲ?
ಏನು ಇಲ್ರಿ. ಒಂದ್ ಮೇಯ ಕೂರ್ಗಿ ಪಿರ್ಗಿ ಒಂದ್ ಮೇ ಚಂದ ಹೋತಾವ್ರಿ.
ಓಕೆನಾ? ಹಾಂ ರೀ,
ಒಂದ್ ಮೇ ಆದ್ರ ಒಂದ್ ಸೂ ಆ ಕಡೆ ಈ ಕಡೆ ಹೋಯ್ದಾರ್ತಾವ. ಒಂದ್ ಮೇ ಹುಡ್ರ ಬಾ ಚಂದ ಹೋತಾವ್ರಿ.
ಒಂದೇ ಮೈ ಚಂದ ಹೋಗ್ತಾವ್ರಿ.
ಹ್ಞೂ
ಓಕೆ ಅಣ್ಣ, ಒಂದ್ ಲಕ್ಷ ಅರವತ್ತು ಸಾವಿರ ಫೈನಲ್ ಬಿಡ್ತೀರಾ?
ಹಾಂ ಹಾಂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಅಷ್ಟೇ ಹಿಡ್ಕೊ.
Seven double three eight five four one seven one five.
ಹಾಂ ಹಾಂ ಹಾಂ. Okay, ಸಾಲಿಗೆ ಹೋಗ್ತೀಯಾ?
ಹಾಂ, ಸೆವೆನ್.
ಎಷ್ಟನೇದು ಓದ್ತಿದ್ಯಾ? ಓಕೆ, ಸಾಲಿಗೆ ಹೋಗು.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಎತ್ತು ವಾಪಸ್ ಹೊಂಟಿವೆ. ನಿಮ್ಗೆ ಏನಾದ್ರು ಈ ಜೋಡಿ ಮೇಲೆ ಇಂಟ್ರೆಸ್ಟ್ ಇದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ ಅಣ್ಣ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಹೆಸರು ಎಂಬಡಪ್ಪ ಪೂಜಾರಿ ರೀ, ಕನ್ನೂರ್ ರೀ.
ಯಾವ್ರ ಕಾಕ ನಿಮ್ದು? ಕಣ್ಣೂರು. ಯಾವ ತಾಲೂಕು, ಯಾವ ಜಿಲ್ಲೆ?
ಎರಡು ಅಡ್ಡು ಇದೆ ರೀ.
ಇದೆ ಬಿಜಾಪುರ.
ಹಾಂ ರೀ.
ವಿಜಯಪುರ ಜಿಲ್ಲೆಯಲ್ಲಿ ಇವ್ರ ತಾಲೂಕು ಕೂಡ ಇದೆ, ಆಮೇಲೆ ಜಿಲ್ಲೆ ಕೂಡ ಇದೆ. ಏನ್ ಹೇಳ್ತೀರಿ ಕಾಕ ಎತ್ತುಗಳು?
ಎತ್ತುಗಳಿಗೆ ಒಂದು ಬೇಡ ನೋಡ್ರಿ.
ಒಂದ್ ಲಕ್ಷ ಬೇಡ ರೀ.
ಹಾಂ ರೀ.
ಓಕೆ, ನೀ ಎಷ್ಟಾದ್ರೂ ಬಿಡ್ತೀರಾ?
ನಾ ಒಂದು ಇಪ್ಪತ್ತಾರು ಬೇಡ ಮಾಡ್ರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ ರೀ.
ಓಕೆ, ಈಗ ಗಳಕ್ಕೆ ಹೆಂಗ ಕಾಕ ಇವು?
ಗಾಡ್ಯಾಗ ಚಲೋ ರೀ.
ಚಲೋ ಅದಾವ. ಎರಡು ಕಡೆ ಹುಡುಕಿ ಅದಾವ, ಎಡಕ್ಕೆ ಬಲ್ಕ ಎರಡು ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ ಹುಡುಕಿರಿ. ಹಾಂ ರೀ.
ಓಕೆ, ಒಂದ್ ಲಕ್ಷ ಇಪ್ಪತ್ತಾದ್ರೆ ಫೈನಲ್ ಬಿಡ್ತೀರಾ?
ಹಾಂ ರೀ.
ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹಿಂದೆ ಹೇಳ್ತೇನೆ.
ಹಾ ರೀ. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸಲೀಂ ಕರಜ್ಗಿ, ಇಲ್ಲಿ ಅಫ್ಜಲ್ಪುರ್ ಟಕ್ಕೆ.
ಯಾವ್ರಣ್ಣ ನಿಮ್ದು? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಜೋಡಿಗೆ ಎರಡೂವರೆ ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ. ಅಲ್ಲಿನಾಗ ಏನಣ್ಣ?
ಕಡಲ ಅದಾವ್ರಿ.
ಕಡೆನಾಗ ಗಳಕ್ಕೆ ಹೆಂಗ ಇದಣ್ಣ?
ಗಳಕ್ಕೆ ಒಂದ್ ನಂಬರ್ ರೀ.
ಒಂದ್ ನಂಬರ್. ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಕಡೆ ಬೇಕಾದ ಹೂಡ್ಲಿ.
ಓಕೆ, ರೂಢಿ ನೋಡಿ ಒಯ್ಬೋದಾ?
ಒಂದ್ ನಂಬರ್. ಹಾ, ಬೇಕಾದ ಹೂಡ್ಬೋದು, ಹೂಡಿ ರೊಕ್ಕ ಕೊಡೋದು.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಈ ಜೋಡಿ?
ಇದು ಎರಡರ ಮ್ಯಾಗೆ ರೀ.
ಎರಡರ ಮೇಲೆ ಎರಡರ ಮೇಲೆ ಎಷ್ಟಾದ್ರೂ ಬರ್ಲಿ ಬಿಡ್ತೀರಾ?
ಹಾ ಹಾ, ಬಿಡ್ತು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine double zero double nine double zero one eight nine seven five one.
Double nine double zero one eight nine seven five one. ಇಲ್ಲೊಂದು ಜೋಡಿ ಇದೆ, ಹಾಕೋರು ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ ನಮಸ್ತೆ ರೀ. ಕಲೀಮ್
ಓಕೆ, ಯಾವ್ರು ಕಾಕ?
ಅಫಜಲ್ಪುರ್ ಟಕ್ಕೆ.
ಓಕೆ, ಏನ್ ಹೇಳ್ತೀರಿ ಕಾಕ ಜೋಡಿ ಇದು?
ಜೋಡಿ ಮೂರು ಲಕ್ಷ ಹೇಳ್ತೇವೆ ರೀ. ಮೂರು ಲಕ್ಷ ಹೇಳ್ತೇವೆ.
ಮೂರ್ ಲಕ್ಷ. ಏನ್ ಅಲ್ಲಿನಾಗ ಕಾಕ ಇವು?
ಇವು ಆರಲ್ಲಿ ಬಾಯಿ ಆರಲ್ಲಿ ಆರಲ್ಲಿ ಅದಾವ ರೀ.
ಆರಲ್ಲಿ ಅದಾವ.
ಹಾಂ, ಗಣೇಕ ಬೇಕ ಬೇಷ್ ಹೋಗ್ತಾವ್ರಿ.
ಗಳಕ? ಓಕೆ,
ಹಾಂ, ರೇಷನ್ ಅದಾವ್ರಿ.
ರೇಸಿನ್ವಾ?
ಹಾಂ
ಓಕೆ, ಈಗ ಮೂರ್ ಲಕ್ಷ ಹೇಳ್ತಾ ಇದ್ದಾರೆ, ರೇಸಿನ ಇದ್ದದಕ್ಕೆ ವಿಶೇಷತೆ ಇದಕ್ಕೆ.
ಹಾಂ ಹಾಂ,
ಓಕೆ, ಮೂರ್ ಲಕ್ಷ ಹೇಳ್ತಾ ಇದ್ದೀರಾ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ?
ಇದು ಜರ ಕಡಿಮೆ ಆಗ್ತದೆ, ಒಂದು ಹತ್ತು ಸಾವಿರ ಕಡಿಮೆ ಆಗ್ತಾವ ಮೂರು ಲಕ್ಷಕ್ಕೆ.
ಮೂರ್ ಲಕ್ಷ ಹತ್ತು ಸಾವಿರ ಅಂದ್ರೆ ಎರಡ್ ಲಕ್ಷ ತೊಂಬತ್ತು ಸಾವಿರ ಆದ್ರೆ ಬೀಳ್ತೀರಾ?
ಹಾಂ, ಬರ್ತೇವೆ.
ಓಕೆ, ಏನಾದ್ರು ಪ್ರೈಸ್ ಗೆದ್ದವ್ರಿ ಇವು?
ಹಾ, ಒಂದು ಎರಡು ನಂಬರ್ ಮನೆ ಇಲ್ಲಿ ನಮ್ಮ ಊರಾಗ ಈಗ ತೆಕ್ಕೆದಾಗೆ ಜಾತ್ರೆಗೆ, ನಮ್ಮ ಊರ್ ಜಾತ್ರೆಗೆ.
ಹಾ, ಎಷ್ಟ್ ಸಲ ತಗೊಂಡ ಪ್ರೈಸ್?
ಇವು ಒಂದು ಮೂರು ತಿಂಗಳ ಆಯ್ತು ರೀ.
ಮೂರ್ ತಿಂಗಳ?
ಹಾ,
ಒಂದ್ಸಲ ತಗೊಂಡ್ರೆ ಎರಡ್ ಸಲ ತಗೊಂಡ್ರೆ ಪ್ರೈಸ್?
ಒಂದ ಒಂದೇ ಸಲ ತಗೊಂಡ್ರಿ.
ಒಂದೇ ಸಲ. ಇಲ್ಲೊಂದ್ ಎರಡು ಊರಿಗಳಿದೆ, ಏನ್ ಹೇಳ್ತಾರೆ ಕಾಕ ಅವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ.
ये सीधा खा मैं भी
ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಊರಿ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ.
ये खा तो सब
ಇನ್ನೊಂದು ಊರಿ ತೋರಿಸ್ತೇನೆ ನಿಮ್ಗೆ, ಇದು ಕೂಡ ಚೆನ್ನಾಗಿದೆ ನೋಡಿ.
ಮುಂಗಾರು ಕೊಂಬು, ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ನಮಸ್ಕಾರ ರೀ. ಮದಾರ್ ಸಾಬ್ರಿ, ಕನ್ನೂರು ಅವ್ರಿ,
ಯಾವ ಕಾಕ? ಯಾವ ತಾಲೂಕ?
ಬಿಜಾಪುರ ರೀ.
ಬಿಜಾಪುರ ತಾಲೂಕು, ಬಿಜಾಪುರ ಡಿಸ್ಟಿಕಾ?
ಹಾಂ ರೀ.
ಓಕೆ, ಏನ್ ಹೇಳ್ತೀರಿ ಕಾಕ ಜೋಡಿ ಊರುಗಳು?
ಇದು ಮೂರು ಲಾಕ್ ರೀ.
ಮೂರ್ ಲಕ್ಷನಾ?
ಹಾಂ ರೀ.
ಅಲ್ಲಿನ ಏನಾವ್ ಕಾಕ?
ಎರಡಲ್ಲಿ ರೀ.
ಎರಡಲ್ಲಿ ಎರಡು ಸೇಮ?
ಹಾಂ, ಎರಡು ಸೇಮ್ ನೋಡ್ರಿ.
ಬೆಳಗ್ಗೆ ಹೆಂಗ್ ಬರ್ತಾವ ಕಾಕ?
ಎರಡು ಚಲೋ ಅದ ರೀ.
ಎರಡು ಕಡೆ ಹುಡುಕಿ ಅದ, ಒಂದೇ ಸೈಡ?
ಹಾಂ, ಎರಡು ಕಡೆ ಹುಡ್ಕ್ಯದಾವ ರೀ.
ಎರಡು ಕಡೆ ಐತೆ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ಹಾಂ, ಕಟ್ಟುವ ರೀ.
ಓಕೆ ಕಾಕ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ ಅಡಿಚ ಲಕ್ಷ ಆದ್ರೆ ಕೊಡ್ತೀನಿ ನೋಡ್ರಿ.
ಎರಡೂವರೆ ಲಕ್ಷ.
ಹಾಂ ರೀ.
ಓಕೆ, ಎರಡು ಲಕ್ಷದ ಐವತ್ತು ಸಾವಿರ ಆದ್ರೆ ಈ ಊರಿಗಳು ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಊರಿದೆ, ಏನ್ ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಬೀಜದ ಊರಿ ಇದೆ. ಕಾಕೋರು ಅವಾಗ್ಲೇ ಒಂದ್ ಜೊತೆ ಜೋಡಿ ಊರಿ ತೋರಿಸಿ ನಿಮ್ಗೆ ವ್ಯವಸಾಯದ್ದು. ಇದು ಬೀಜದ ಊರಿ ಅಂತೆ. ಕಾಕ, ಇದೇನು ಹಾಲ್ ಮಾಡೈತೆ ಏನು ಹಾಲಲ್ಲ?
ಹಾಲಲ್ಲಿ ರೀ ನಾ.
ಇನ್ನು ಹಾಲಲ್ಲ.
ಹಾಂ ರೀ.
ಇದು ಎಷ್ಟು ವರ್ಷ ಐತೆ ಕಾಕ ಇದು?
ಇದು ದೇಡ್ ವರ್ಷದಿಂದ ರೀ.
ದೀಡ್ ವರ್ಷದ್ದು ಬೀಜದ ಊರಿನ ಇದು?
ಹಾಂ ರೀ. ಹಾಂ, ಬೀಜದ ರೀ.
ಹ್ಮ್, ಏನು ವ್ಯಾಪಾರಕ್ಕೆ ತಂದಿರಾ, ಪ್ರದರ್ಶನಕ್ಕೆ ತಂದಿರಾ,
ಇದು ಪರ್ಶೆ.
ಪ್ರಚಾರಕ್ಕೆ ತಂದಿರಾ?
ಹಾಂ ರೀ.
ಪ್ರಚಾರಕ್ಕೆ ತಂದಿರಾ? ಫ್ರೆಂಡ್ಸ್, ಪ್ರಚಾರಕ್ಕೆ ತಂದಾರಂತೆ, ವ್ಯಾಪಾರಕ್ಕೆ ಇಲ್ಲಿ ಇದು. ನೋಡಿ, ಈ ತರ ಇದೆ ಊರಿ. ಇದು ಕಿಲಾರಿ ಜಾತಿನಾ?
ಹಾಂ, ಕಿಲಾರಿ ಜಾತಿ ರೀ.
ಕಿಲಾರಿ ಜಾತಿ. ಕಾಕ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine double zero nine double one four one four.
Double nine double zero nine double one four one four. ನಿಮ್ಮ ಹೆಸರು ಏನಂದ್ರೆ ಕಾಕ?
ಮದಾರ್ಸ ಕಬಡ್ಡಿ ರೀ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳಿದೆ. ಎರಡು ಜೋಡಿ ಎತ್ತು, ಆಮೇಲೆ ಎರಡು ಊರಿಗಳಿದೆ. ಏನ್ ಹೇಳ್ತಾರೆ ಕೇಳೋಣ. ಅನ್ನೋ ವಿಜಯಪುರ ಜಾತ್ರೆಯಲ್ಲಿ ತಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚಂದ್ರಶೇಖರ್ ಅಂತ.
ಚಂದ್ರಶೇಖರ್. ಯಾವ್ರಣ್ಣ?
ಕಾಕಂಡ್ ಕಾಕಂಡಿಕಿ,
ಕಾಕನಿಗೆ ಯಾವ ತಾಲೂಕು, ಯಾವ ಡಿಸ್ಟಿಕ್?
ಬಿಜಾಪುರ ಜಿಲ್ಲಾ, ಬಿಜಾಪುರ ತಾಲೂಕು.
ಇದೇನಾ ಲೋಕಲ್?
ಹಾಂ,
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಇದು?
ಜೋಡಿ ಒಂದು ಎಪ್ಪತ್ತು ಸಾವಿರ ಹೇಳ್ತೇವೆ.
ಒಂದ್ ಲಕ್ಷ ಎಪ್ಪತ್ತು ಸಾವಿರ.
ಎಪ್ ಎಪ್ಪತ್ತು ಸಾವಿರ.
ಏನ್ ಅಲ್ಲಿನ ಅಣ್ಣ ಇವು?
ಇದು ಆರಲ್ಲಿ ಐತ್ರಿ ಸರ, ಅದ ಕಡಲ್ ಐತ್ರಿ.
ಇದು ಆರಲ್ಲು, ಇದು ಕಡೆ ಎಲ್ಲ.
ಹಾಂ, ಎಲ್ಲ ಚಲೋ ಅವಲ್ಲ, ಎರಡು ಕಡೆ ಹುಡ್ತಿ.
ಗಳಕೆ ಎಲ್ಲ ಹೆಂಗ ಅಣ್ಣ? ಚಲೋ ಅಣ್ಣ. ಎರಡು ಕಡೆ ಹೂಡಿಕೆ ಅದಾವ? ಓಕೆ, ಹಿರಿಯದು ಓದೋದು ಯಾವುದಿಲ್ಲ.
ಏನು ಹಿರಿಯದ ಹಾಯದ ಏನಿಲ್ಲ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಅವಕ್ಕೆ ಒಂದು ನಲ್ವತ್ತಾದ್ರೆ ಬಿಡ್ತೀವಿ.
ಇಲ್ಲಿ ತನ ಇವು ಎಷ್ಟು ದಿವಸ ಆಯ್ತಣ್ಣ ನೀವು ಜಾತ್ರೆಗೆ ಬಂದಿಲ್ಲಿ?
ಇಲ್ಲಿ ನಾಲ್ಕು ದಿವಸ ಆತು.
ನಾಲ್ಕು ದಿವಸ ಆಯ್ತು. ಎಷ್ಟು ಬೇಡ್ಯಾರಣ್ಣ?
ಅವರು ಒಂದು ಇಪ್ಪತ್ತೈದು ಮೂವತ್ತು ಬೇಡ್ತಾರೆ.
ಒಂದು ಇಪ್ಪತ್ತು ಮೂವತ್ತರ ತನಕ ಬೇಡ್ಯಾರಣ್ಣ.
ಹಾಂ,
ನೀವು ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ನಾನು ನಲ್ವತ್ತು ಹಿಡ್ಕೊಂಡು ಕೂತೀನಿ.
ಒಂದು ನಲ್ವತ್ತು ಹಿಡ್ಕೊಂಡು ಕುಂತೀರಾ, ನಲ್ವತ್ತು ಬಂದ್ರೆ ಬಿಡ್ತೀರಾ?
ನಲ್ವತ್ತು ಹೇಳ್ತಾರೆ. ಹಾಂ,
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಊರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಈ ಜೋಡಿ ಊರಿಗಳು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇವು ಹಾಲು ಮಾಡ್ಯಾವ ಏನು ಹಾಲಲ್ಲಿ ನೀನು?
ಹಾಲಲ್ಲಿ ಇದೆ.
ಹಾಲಲ್ಲ.
ಹಾಂ ಹಾಂ, ಹೊಡೀವಿ ಗಾಡಿ ಕುಂಟೆ ಹೊಡೀವಿ.
ಗಳೆ ಏನಾರು ರೂಢಿ ಮಾಡಿರಣ್ಣ? ಗಾಡಿ ಕುಂಟಿ ಅಷ್ಟೇ ಹೋಗ್ತಾವ?
ಹಾಂ,
ಓಕೆ, ಹಿರಿಯದು ಓದಿದ್ ಯಾವ್ದಿಲ್ಲ, ಸಾದಾದವ?
ಏನಿಲ್ಲ ಏನಿಲ್ಲ ಸಾಕು.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವಕ್ಕೆ ಒಂದು ಲಕ್ಷ ಎಂಬತ್ತು ಸಾವಿರ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾಂ,
ಓಕೆ, ಒಂದ್ ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ. ನೋಡಿ, ಈ ತರ ಇದೆ ಊರುಗಳು. ಅಣ್ಣ, ಇವಾಗ ಏನ್ ಜಾತ್ರೆಗೆ ಬರ್ತಾವಣ್ಣ?
ಜವಾರಿ ಜವಾರಿ ಅಲ್ರಿ?
ಕಿಲಾರಿ,
ಹಾ, ಜವಾರಿ ಕಿಲಾರಿ ಒಳಗೆ.
ಜವಾರಿ ಕಿಲಾರಿ ಎರಡು ಮಿಕ್ಸ್ ಅಂತೀರಾ?
ಹಾ,
ಓಕೆ, ಜವಾರಿ ಕಿಲಾರಿ ಮಿಕ್ಸ್ ಅಂತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತಾರೆ ಈ ಜೋಡಿ ಫೈನಲ್ ಊರುಗಳು? ಒಂದೂವರೆ ಲಕ್ಷ. ಓಕೆ, ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
six three six double two zero seven five three nine.
Okay, ನಿಮ್ಮ ಹೆಸರು?
Chandrashekhar Kumshi ಅಂತ.
ಫ್ರೆಂಡ್ಸ್, ಇಲ್ಲಿ ಒಂದು ಕರು ಇದೆ, ಕಾಕೋರು ವಿಡಿಯೋ ಮಾಡೋ ಅಂತಿದ್ದಾರೆ, ಮಾಡ್ತಾ ಇದ್ದೀನಿ. ಇದೇನು ಊರಿಗಾರನ ಎಣಗರು ಕಾಕ?
ಹೋರಿಗರ.
ಊರಿಗಾರ. ಇದು ಏನ್ ಜಾತಿ ಊರಿ?
ಹಾ
ಏನ್ ಜಾತಿಗೆ ಬರ್ತದೆ ಊರಿ? ಕಿಲಾರಿನಾ?
ಹಾ ಕಿಲಾರಿ.
ಕಿಲಾರಿ ಊರಿ ಅಂತ ಇದು. ಇದ್ರ ತಾಯಿ ಹಸು
ಅದು ಮನ್ಯಾಗ ಐತ್ರಿ.
ಮನೆಗೆ ಐತ್ರಿ. ಇಲ್ಲೇನು ಇಲ್ಲಿ ಪ್ರದರ್ಶನಕ್ಕೆ ತಂದಿರ ಇದು ತೋರ್ಸಕ್ಕೆ?
ಹಾ ಹಾ ಹಾ
ಓಕೆ, ಪ್ರಚಾರಕ್ಕೆ ತಂದಿರಾ? ಓಕೆ ಕಾಕ, ನಿಮ್ಮ ಹೆಸರು?
ನಮ್ದು ಹೆಸರು ಶಂಕರಪ್ಪ ಲೋಕಪ್ಪ ಪೂಜಾರಿ.
ಓಕೆ ರೀ. ಫ್ರೆಂಡ್ಸ್, ಇಲ್ಲೊಂದು ಎತ್ತಿದೆ, ಏನ್ ಹೇಳ್ತಾರೆ ನಮ್ಮ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ, ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ಬಸವರಾಜ್.
ಬಸವರಾಜ್. ಯಾವ್ರಣ್ಣ?
ನಮ್ದು ಇಂಡಿ ತಾಲೂಕು ಆಳೂರಣ್ಣ.
ಇಂಡಿ ತಾಲೂಕಾ?
ಆಳೂರು.
ಆಳೂರು.
ಹ್ಮ್
ಓಕೆ ಫ್ರೆಂಡ್ಸ್, ಎತ್ತು ತೋರಿಸ್ತೀನಿ ನಿಮ್ಗೆ. ಫಸ್ಟು ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಸುದ್ದಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ, ಈ ತರ ಇದೆ ಎತ್ತು. ಇದು ಒಂಟಿ ಅದ ಅಣ್ಣ?
ಹಾ, ಇದು ಒಂಟೆ ಐತಣ್ಣ.
ಒಂಟಿ ಇದ್ರ ಜೊತೆ ಮಾರೀರ?
ಇದ್ರ ಜೊತೆ ಮಾರಿದೇವಣ್ಣ.
ಓಕೆ ಅಣ್ಣ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಎರಡು ಲಾಕ್ ಹೇಳಿದಣ್ಣ.
ಏಳು ಲಕ್ಷ.
ಹಾ, ಅಲ್ಲ ಬಾಯಿ ಮಾಡ್ಯದ್ರಿ.
ಅಲ್ಲಿನಾಗ ಏನಾಯ್ತಣ್ಣ? ಬಾಯ್ ಮಾಡೋದು. ಏನ್ ಜಾತಿಗೆ ಬರ್ತದಣ್ಣ ಇದು ಎತ್ತು?
ಹಾ ಅಣ್ಣ,
ಜಾತಿ ಜಾತಿಗೆ ಏನ್ ಬರ್ತದ?
ಜಾತಿ ಅಣ್ಣ, ಜಾತಿ ಒಂದ್ ಸ್ವಲ್ಪ ಕಿಲಾರಿ ಟೈಪ್ ಬರ್ತಾವ ಹಾ ಅಣ್ಣ.
ಕಿಲಾರಿಗೆ ಬರ್ತದ. ಓಕೆ ಅಣ್ಣ, ಗಾಯಕ ಹೆಂಗಲ್ಲ ಹೆಂಗೈತಿದು?
ಗಳಕ್ ಎಲ್ಲಮ್ಮ ಬಾರಿ ಓಡಾಡಪ್ಲೆ ಐತಣ್ಣ.
ಎರಡೂ ಕಡೆ ರೂಢಿ ಅದ.
ಹಾ, ಎರಡು ಕಡೆ ಅಣ್ಣ.
ಓಕೆ, ಹಿರಿಯದು ಓದಿಯೋದು ಯಾವ್ದು ಸಾದಾಯ್ತಾ?
ಏ ಏನೂ ಇಲ್ಲ ಅಣ್ಣ, ಸಾದ ಐತಣ್ಣ. ಹಾ ಅಣ್ಣ.
ಎಷ್ಟಾದ್ರೂ ಬಿಡ್ತಣ್ಣ ಫೈನಲ್?
ಫೈನಲ್ ಇದಕ್ಕ ಒಂದು ಎಂಬತ್ತಾದ್ರೆ ಬಿಡ್ತಣ್ಣ.
ಒಂದ್ ಲಕ್ಷ ಎಂಬತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾ ಹಾ ಅಣ್ಣ.
ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ಎಂಬತ್ತು ಸಾವಿರ ಆದ್ರೆ ಇವತ್ತು ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ಇದ್ರ ಜೊತೆ ಎಷ್ಟು ಮಾರಿದ್ರಾ?
ಇದ್ರ ಜೊತೆ ಅಣ್ಣ ಒಂದು
ಮತ್ತೆ ಒಂದ್ ಲಕ್ಷ ಎಂಬತ್ತೈದು ಸಾವಿರ ಕೊಟ್ಟಿದ್ದೀರಾ.
ಹಾ.
ಓಕೆ ಅಣ್ಣ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು Basavaraj. Mobile number eight seven double two five three five three six two.
ಹ್ಮ್ Friends, ಇಲ್ಲೊಂದು ಎತ್ತಿದೆ, ಆರಲ್ಲಿ ಎತ್ತಿದ್ದು. ಏನ್ ಹೇಳ್ತಾರೆ ಕೇಳೋಣ, ರೈತರಿಂದ ಮಾಹಿತಿ ಪಡೆಯೋಣ ಯಾವ್ದಂತ ಎತ್ತದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ನಮಸ್ಕಾರ ಅಣ್ಣ. ನಮ್ಮ ಹೆಸರು ಬೋತಾಸಿದ್ ಬಿರಾದಾರ್,
ಯಾವ್ರಣ್ಣ?
ನಾವನ್ಸೂರ್ ರೀ,
ಯಾವ ತಾಲೂಕು, ಯಾವ ಡಿಸ್ಟಿಕ್,
ಅಕ್ಕಲಕೋಟೆ ತಾಲೂಕು ರೀ,
ಜಿಲ್ಲೆ ಯಾವ್ದು ಬರುತ್ತೆ?
ಸೋಲಾಪುರ ರೀ.
ಸೊಲ್ಲಾಪುರ್ಲಿಂದ ಇಲ್ಲಿ ಬಂದಿದ್ದೀರಾ.
ಹಾಂ ಹಾಂ, ವ್ಯಾಪಾರ.
ಎತ್ತಿನ ವ್ಯಾಪಾರ ಮಾಡ್ತೀರಾ ಅಣ್ಣ ನೀವು? ಓಕೆ, ಇದು ಏನ್ ಜಾತಿ ಅಣ್ಣ ಎತ್ತು?
ಇದು ಪ್ಯೂರ್ ಕಿಲಾರಿ ಜಾತ್ರೆ.
ಪ್ಯೂರ್ ಕಿಲಾರಿ ಜಾತಿನಾ?
ಹಾಂ ರೀ.
ಓಕೆ, ಇದೇನು ವ್ಯಾಪಾರಕ್ಕೆ ತಂದಿರಾ ಅಣ್ಣ?
ನೀವು ಜಾತ್ರೆ ತೋರ್ಸೋ ತಂದೇವ್ರಿ.
ಪ್ರದರ್ಶನಕ್ಕೆ ತಂದಿದ್ದೀರಾ?
ಹಾಂ ರೀ.
ಅಂದ್ರೆ ವ್ಯಾಪಾರಕ್ಕಿಲ್ಲ, ಬತ್ತಂದ್ರೆ ಕೊಡ್ತೀರಾ?
ಬತ್ತಂದ್ರೆ ಕೊಡೋರ್ರಿ. ಹಾಂ, ನಮ್ಮ ಲೆಕ್ಕಿ ಬಂದ್ರಿ.
ಓಕೆ, ಈಗ ಏನ್ ಹೇಳ್ತೀರಾ ಅಣ್ಣ ವ್ಯಾಪಾರ?
ಇದಕ್ಕೆ ಹತ್ತು ಲಕ್ಷ ಹೇಳ್ತೇವ್ರಿ ಅಣ್ಣ.
ಹತ್ತು ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ
ಫ್ರೆಂಡ್ಸ್, ಇದು ಹತ್ತು ಲಕ್ಷದು ಎತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ಪ್ಯೂರ್ ಕಿಲಾರಿ ಅಂತವ್ರೆ.
ಅಣ್ಣ, ಗಳೆ ಏನೋ ರೂಢಿ ಐತಣ್ಣ?
ಎಲ್ಲ ಹೊಡಿಯವ್ರಿ, ಕಬ್ಬನ ಗಳೆ ಗಾಡಿ ಎಲ್ಲ ಹೊಡಿಯವ್ರಿ.
ಎರಡು ಕಡೆ ರೂಢಿ ಐತಾ, ಒಂದೇ ಸೈಡ?
ಎರಡು ಕಡೆ ಎರಡು ಕಡ್ರಿ.
ಎರಡು ಕಡೆ ರೂಢಿ ಐತೆ.
ಹಾ ರೀ.
ಓಕೆ, ಈಗ ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇದಕ್ಕೆ ಎಂಟು ಲಕ್ಷ ಆದ್ರೂ ಬಿಡ್ತೇವ್ರಿ.
ಎಂಟು ಬಂದ್ರೆ ಬಿಡ್ತೀರಾ?
ಹತ್ತು ಹೇಳ್ತೇವ್ರಿ, ಎಂಟು ಬಂದ್ರೆ ಬಿಡ್ತೇವ್.
ಹತ್ತು ಲಕ್ಷ ಹೇಳೋದು, ಎಂಟು ಲಕ್ಷ ಬಂದ್ರೆ ಫೈನಲ್ ಆಗಿ ಬಿಡ್ತೀರಾ?
ಹಾ, ಫೈನಲ್.
ಓಕೆ ಫ್ರೆಂಡ್ಸ್, ಇದತ್ತು ಎಂಟ್ ಹತ್ತು ಲಕ್ಷ ಹೇಳ್ತಾರೆ, ಎಂಟು ಲಕ್ಷ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಎತ್ತಿದೆ, ಅದೇನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಎತ್ತು ಏನ್ ಹೇಳ್ತಿದ್ರೆ ವ್ಯಾಪಾರ?
ಈ ಎತ್ತಿಗೆ ಎರಡೂವರೆ ಹೇಳ್ತಾರಣ್ಣ.
ಎರಡೂವರೆ ಲಕ್ಷ. ಇದು ಏನ್ ಅಲ್ಲಿನಾಗೈತಣ್ಣ?
ಹಾ ರೀ. ಇದು ಬಾಯಿ ಮಾಡೈತ್ರಿ.
ಬಾಯ್ ಮಾಡೈತಾ?
ಹಾಂ ರೀ.
ಓಕೆ, ಗಳಕ್ಕೆಲ್ಲ ಹೆಂಗೈತಣ್ಣ?
ಎಲ್ಲ ಚಲೋ ಐತಿ.
ಇದಕ್ಕೆ ಏನೇನು ಏನ್ ರೇಸಿನ ಸಲಾಗಿ ಹೋಯ್ತಾರ ಏನು?
ಹಾ ಹಾ, ರೇಸಿನ ಸಂಬಂಧ.
ಏನು ಕಲ್ಗುಂಡಿ ಎಳೆದ ಇದು?
ಅದು ವಜ್ಜಿ ಜಲ್ಸಲ್ಕದ ಹೋಯ್ತಾರ್ರಿ.
ಒಜ್ಜಿ ಜಗಸಕ್ ಹೋಯ್ತಾರ.
ಹಾ ರೀ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಎರಡೂವರೆ ಹೇಳ್ತಾರ್ರಿ.
ಎರಡೂವರೆ ಹೇಳ್ತಾರ.
ಹ್ಞೂ ರೀ.
ಎರಡು ಕಡೆ ಗಳಕ್ ರೂಢಿ ಐತಾ?
ಎರಡು ಕಡ್ರಿ.
ಓಕೆ, ಎಷ್ಟಾದ್ರೂ ಬಿಡ್ತಾರಣ್ಣ ಫೈನಲ್?
ಎರಡೂವರೆ ಹೇಳ್ತಾರ್ರಿ, ಒಂದ್ ಲಕ್ಷ ಮ್ಯಾಗ ಬಂದ್ರೆ ಬಿಡ್ತೇವ್ರಿ.
ಒಂದ್ ಲಕ್ಷದ ಮೇಲೆ ಒಂದು ಅಂದಾಜು ಹೇಳ್ಬೇಕು ನೀವು.
ದೀಡ್ರ ತನ ಬಂದ್ರೆ ಬಿಡ್ತೇವ್ರಿ.
ಒಂದೂವರೆ ತಂದು ಬಿಡ್ತೀರಾ?
ಹಾ.
ಓಕೆ, ಒಂದ್ ಲಕ್ಷ ಐವತ್ತು ಸಾವಿರ ಬಂದ್ರೆ ಎತ್ತು ಫೈನಲ್ ಆಗಿ ಬಿಡ್ತಾರಂತೆ. ಈ ತರ ಇದೆ ಎತ್ತು. ಇದು ಏನ್ ಜೊತೆಗೆ ಬರ್ತದಣ್ಣ?
ಇದನ್ನು ಕಿಲ್ಲರ್ ಒಳಗೆ ಬರ್ತದ್ರಿ ಪ್ಯೂವರ್.
ಇದು ಕಿಲಾರಿನಾ?
ಹಾ.
ಕಿಲಾರಿ ಒಳಗೆ ಬಹಳಷ್ಟು ಜಾತಿಗಳದಾವ, ಏನಂತ ನಮ್ಗೆ ಗೊತ್ತಾಗ್ಲಿಲ್ಲ.
ಇದು ಪ್ಯೂವರ್ ಜಾತ್ರೆ ರೀ.
ಪ್ಯೂರ್ ಕಿಲಾರಿ ಅಂತೀರಾ?
ಹಾ, ಪ್ಯೂರ್ ಕಿಲ್ಲರ್.
ಪ್ಯೂರ್ ಕಿಲಾರಿ ಅಂತಾರೆ. ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ. ತರ ಇದೆ ಎತ್ತು. ಓಕೆ, ಒಂದ್ ಲಕ್ಷ ಐವತ್ತು ಸಾವಿರ ಫೈನಲ್ ಬಿಡ್ತಾರಣ್ಣ.
ಹಾ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಡಬಲ್ ನೈನ್ ಡಬಲ್ ಜೀರೋ ರೀ.
Double nine double zero four seven
four seven ರೀ. Eight double four five ರೀ.
eight double four five.
ಹಾಂ ರೀ.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಬೋತಾಸಿದ್ರಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ. ಏನ್ ಹೇಳ್ತಾರೆ ಕಾಕೋರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ, ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಲ್ಲೂರಿ. ಮಾತಾಡ.
ಮಲ್ಲೂರಿ.
ಮಲ್ಲು.
ಹಾಂ, ಲೋಗಾವ್ ರೀ.
ಯಾವ್ರಣ್ಣ ನಿಮ್ದು? ಓಕೆ, ಏನ್ ಹೇಳ್ತಾರಣ್ಣ ಹೋರಿಗಳು ವ್ಯಾಪಾರ?
ವ್ಯಾಪಾರ ಒಂದು ಹತ್ತು ರೀ.
ಒಂದ್ ಲಕ್ಷ ಹತ್ತು ಸಾವಿರ.
ಹಾಂ,
ಅಲ್ಲಿನ ಏನ್ ಹಲ್ಲಚ್ಚ ಇಲ್ಲ ಅಣ್ಣ? ಇನ್ನು ಇನ್ನು ಹಾಲಲ್ಲಿ ಇದು ಹಾಲಲ್ಲ?
ಹಾಲು ಹಚ್ಚಿಲ್ರಿ ನಾ. ಇಲ್ಲ, ಹಾಲಲ್ಲಿ. ಹಾಂ ಹಾಂ, ರೂಢಿ ಮಾಡೀವ್ರಿ.
ಓಕೆ, ಗಳೆ ಏನಾರು ರೂಢಿ ಮಾಡಿರಣ್ಣ? ಏನು ಚಕಡಿ ಎಲ್ಲ ಹೋಗ್ತಾವ ಅಥವಾ ಚಕಡಿ ಅಷ್ಟೇನಾ?
ಎಲ್ಲ ಹೊಕ್ಕವ್, ಎಲ್ಲ ಹೊಕ್ಕವ್ರ ಗಾಡಿ ಚ ಎಲ್ಲ ಹೊಕ್ಕವ್ರ.
ಎಲ್ಲ ಹೋಗ್ತಾವ್ರಿ. ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದ್ರ ಮ್ಯಾಲೆ ರೀ.
ಒಂದ್ರ ಮೇಲೆ
ಹಾಂ, ಒಂದು ಐದು.
ಒಂದ್ ಲಕ್ಷ ಐದು ಸಾವಿರ.
ಹಾಂ,
ಓಕೆ, ಒಂದ್ ಲಕ್ಷ ಐದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಮೊಬೈಲ್ ನಂಬರ್ ತರ್ತೀನಿ ರೀ.
ಹೌದು ಸರಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಈ ತರ ಇದೆ ಹಸು, ಕೊಂಬು ಮಖ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಎಷ್ಟಲ್ಲಿಂದ ಐತೆ?
ಹಾಂ, ಎರಡಲ್ಲಿ ಐತ್ರಿ ಇದು. ಹಾಂ ರೀ.
ಎರಡಲ್ಲಿಂದ ಐತಾ? ಏನು ಮತ್ತೆ ಗೊಬ್ಬ ಐತಾ ಏನ?
ಗಪ್ ಐತ್ರಿ, ಎರಡು ತಿಂಗಳದ್ರಿ.
ಎರಡು ತಿಂಗಳು ಗೊಬ್ಬ ಐತೆ. ಓಕೆ, ಏ ವ್ಯಾಪಾರಕ್ಕೆ ತಂದಿರಾ ಅಥವಾ ಪ್ರದರ್ಶನಕ್ಕೆ ತಂದಿರಣ್ಣ?
ವ್ಯಾಪಾರಕ್ಕೆ ತಂದಿದ್ದೀವಿ.
ವ್ಯಾಪಾರಕ್ಕೆ ತಂದಿದ್ದೀರಾ? ಓಕೆ, ವ್ಯಾಪಾರಕ್ಕೆ ತಂದವರಂತೆ.
ಅಣ್ಣ ಏನ್ ಹೇಳ್ತೀರ ವ್ಯಾಪಾರ?
ದೀಡ್ ಲಕ್ಷ ರೀ.
ಓಕೆ, ಒಂದ್ ಲಕ್ಷ ಐವತ್ತು ಸಾವಿರ ಹೇಳ್ತವ್ರೆ.
ಒಂದು ಐವತ್ತು ರೀ. ಐವತ್ತು ಸಾವಿರ. ಹಾಂ,
ಈ ತರ ಇದೆ ಹಸು. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದು ಇಪ್ಪತ್ತು ತನಕ ಬಿಡ್ತೀವಿ ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀರಾ?
ಹಾಂ,
ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ನರ್ಸಿಂಗ್ ರಾಮಚಂದ್ರ ಸಾಳುಂಕೆ.
ಯಾವ್ರಣ್ಣ ನಿಮ್ದು?
ನಮ್ದು ಪಡ್ತರವಾಡಿ, ತಾಲೂಕಾ ಅಥಣಿ, ಜಿಲ್ಲಾ ಬೆಳಗಾವ್.
ಹಾಂ ರೀ, ಜಿಲ್ಲಾ ಬೆಳಗಾವ್.
ಹಾಂ ಹಾಂ.
ಬೆಳಗಾವ್ನಿಂದ ಇಲ್ಲಿ ಬಂದಿದ್ದೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine six one nine four two eight three seven.
Double nine six one nine four two eight three ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಬಾಮ್ಮ ಮಾತಾಡ ಹಿರಿಯ ಮನುಷ್ಯ ಹಾಕಿನಿ ಬರೀ ಮಾತಾಡತ್ತ ಬರೀ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಕಾಕೋರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಅಲ್ಲಿ ತನಕ ಎತ್ತುಗಳು ಇವರೇ ಅಣ್ಣ ಕಾಕೋರು ವ್ಯಾಪಾರ ಮಾಡ್ತಾರೆ ಎತ್ತಿಂದು. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಅಕ್ಬರ್.
ಅಕ್ಬರ್ ಅಂದಿರಾ?
ಹಾಂ ಅಕ್ಬರ್.
ಯಾವ್ರಣ್ಣ?
ಧನ್ಯ ರೀ.
ಓಕೆ, ಈ ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹಾಂ ವ್ಯಾಪಾರ ಮಾಡ್ತೀವಿ ರೀ.
ಎಷ್ಟು ಜೋಡಿ ತಂದ್ರಣ್ಣ ಈ ಜಾತ್ರೆಯಲ್ಲಿ?
ಇವು ನಾಲ್ಕು ಜೋಡ್ ಅದಾವ ರೀ.
ನಾಲ್ಕು ಜೋಡಿ ತಂದಿದ್ದೀರಾ? ಈ ಜೋಡಿ ಏನಲ್ಲಿ ಏನಾಗದ ಅಣ್ಣ?
ಇವು ಜೋಡ್ ಕಳ ದಂಡಿ ಸ ದಂಡಿ ಸಮ ಮಾಡ್ಯಾವ ರೀ.
ಎತ್ತಾಗ ಅಂದ್ರೆ?
ಎತ್ತಗ್ಯಾರ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಈಗ ಒಂದು ಮೂವತ್ತು ರೀ.
ಒಂದ್ ಲಕ್ಷ ಮೂವತ್ತು ಸಾವಿರ. ಬೆಳಕು ಹೆಂಗ ಕಾಕ?
ಬೆಳೆ ಚಲೋ ಅದಾವ ರೀ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೂಢಿ ಅದಾವ ರೀ.
ಓಕೆ, ಹಿರಿಯದು ಓದೋದು ಹಾಯೋದು ಯಾವುದಿಲ್ಲ, ಸಾದಾ ಅದಾವ?
ಏನು ಕೇಳ. ಹಾಂ ಸರ್.
ಓಕೆ, ಎಷ್ಟಾದ್ರೂ ಬಿಡ್ತೀರಿ ಕಾಕ ಫೈನಲ್ ಈ ಜೋಡಿ?
ಅವು ಫೈನಲ್ ಒಂದು ಇಪ್ಪತ್ತಾರು ಬಿಡ್ತೀನಿ ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಓಕೆ, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ ಕಾಕರೆ. ಕಾಕ ಇದಕ್ಕೇನ್ ಹೇಳ್ತಾರೆ ವ್ಯಾಪಾರ?
ಇದಕ್ಕೆ ಎಪ್ಪತ್ತು ರೀ.
ಎಪ್ಪತ್ತು ಸಾವಿರ. ಅಲ್ಲಿನಾಗ್ರಿ ಕಡೆನಾಗ ಅದ.
ಅಲ್ಲೇ ಕಡೆಯಲ್ಲೇ ಐತ್ರಿ.
ಗಳಕ್ಕೆ ಹೆಂಗದ ಕಾಕ ಇದು?
ಬೆಳೆ ಚಲೋ ಐತ್ರಿ.
ಚಲೋ ಅದ, ಎರಡು ಕಡೆ ರೂಢಿ ಅದ, ಹಿರಿಯದು ಓದಿಯೋದು ಹಾಯೋದು ಯಾವುದಿಲ್ಲ.
ಹಾಂ ಎರಡು ಕಡೆ. ಇಲ್ಲ ಇಲ್ಲ ಇಲ್ಲ.
ಓಕೆ, ಎಷ್ಟಾದ್ರೂ ಬಿಡ್ತೀರಿ ಕಾಕ ಫೈನಲ್?
ಇದು ಫೈನಲ್ ಅರವತ್ತೈದು ರೀ.
ಅರವತ್ತೈದು ಬಂದ್ರೆ ಬಿಡ್ತೀರಾ? ಓಕೆ, ಎತ್ತು ಫೈನಲ್ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಕಾಕ?
ಇವು ಒಂದು ನಲ್ವತ್ತು ರೀ.
ಅದೊಂದು ಇದೊಂದು ಎರಡು ಜೋಡಿನಾ?
ಹಾಂ ಎರಡು ಜೋಡಿ ರೀ.
ಓಕೆ, ಆ ಕಡೆದೊಂದು ಇದೊಂದು ಜೋಡಿ ಇರುತ್ತೆ. ಅಲ್ಲಿನಾಗ ಏನೋ ಕಾಕ ಇವು?
ಅಲ್ಲೇ ಆರಲ್ಲಿ ಅದಾವ ರೀ.
ಎರಡು ಸೇಮಾ?
ಹಾಂ ಸೇಮ್.
ಗಳಕ್ಕೆ ಹೆಂಗವ ಕಾಕ?
ಬೆಳೆ ಚಲೋ ಅದಾವ ರೀ.
ಚಲೋ ಅದಾವ, ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ನೋಡಿ.
ಏನ್ ಹೇಳ್ತೀರಾ ವ್ಯಾಪಾರ?
ಅವಕ್ಕೆ ಒಂದು ನಲ್ವತ್ತು ಹೇಳ್ತೀವಿ ರೀ.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಕಾಕ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ಫೈನಲ್ ಒಂದು ಇಪ್ಪತ್ತೈದು ರೀ.
ಒಂದ್ ಲಕ್ಷ ಇಪ್ಪತ್ತೈದಾ? ಓಕೆ, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಓರಿಗಳಿದೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಓರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಏಯ್
ಕಾಕ ಈ ಜೋಡಿ ಏನೇನಿಲ್ಲ ಅದಾವ?
ಇವು ಹಾಲಲ್ಲ ಅದಾವ ರೀ.
ಹಾಲಲ್ಲಿ ಇನ್ನು ಹಾಲು ಮಾಡಿಲ್ಲ.
ಇಲ್ಲ, ಇನ್ನೂ ಇಲ್ಲ ರೀ, ಇನ್ನೂ ಇಲ್ಲ.
ಗಳೆ ಏನಾರು ರೂಢಿ ಮಾಡಿರಾ? ಇನ್ನೂ ಇಲ್ಲ. ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಈಗ ಒಂದು ಅರವತ್ತು ರೀ.
ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇದೀರಾ. ಓಕೆ, ಇದು ಏನ್ ಜಾತ್ರೆಗೆ ಬರ್ತಾವ ಕಾಕ?
ಈಗ ಜವಾರಿ ರೀ.
ಜವಾರಿದಾಗ ಬರ್ತಾವ? ಓಕೆ, ಅದು ಕಿಲಾರಿ ಅಲ್ವಾ?
ಹಾಂ ರೀ.
ಓಕೆ ಕಾಕ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ಫೈನಲ್ ಒಂದು ಐವತ್ತಾರು ಬಿಡ್ತೇನೆ ರೀ.
ಒಂದ್ ಲಕ್ಷ ಐವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರಿಗಳು ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ ಕಾಕೋರ್ದು. ಇದು ಕೂಡ ಏನ್ ಹೇಳ್ತಾರೆ ಕೇಳೋಣ. ಕಾಕ, ಇದು ಎಷ್ಟನೇ ಸುಲಿಂದ ಹಸು?
ಇದು ಯಾರು ಸುಲಿನ ರೀ.
ಎರಡನೇ ಸುಲಿಂದ. ಮತ್ತೆ ಈಗ ಗೊಬ್ಬರ ಕಾಕ?
ಈಗ ಬೈದ್ರಿ.
ಎಷ್ಟು ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು ಹದಿನೈದು ತಿಂಗಳು ಹೋಗುತ್ತೆ.
ಇನ್ನೊಂದ್ ಎರಡು ತಿಂಗಳ ಎರಡು ತಿಂಗಳು ಹೋಗ್ಬೋದು.
ಹಾಂ, ಎರಡು ತಿಂಗಳು.
ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ. ಇದು ಏನ್ ಜೊತೆಗೆ ಬರ್ತದ ಕಾಕ?
ಇದು ಕಿಲಾರಿ ಬರ್ತದೆ ರೀ.
ಕಿಲಾರಿಯಾಗಿ ಬರ್ತದ? ಎಷ್ಟಾದ್ರೂ ಬಿಡ್ತೀರಿ ಕಾಕ?
ಇದು ಅರವತ್ತೈದು ಅರವತ್ತೈದು ಬರ್ತದೆ ನೋಡ್ರಿ.
ಅರವತ್ತರ ಮೇಲೆ. ಓಕೆ, ಅರವತ್ತು ಸಾವಿರ ಮೇಲೆ ಬಂದ್ರೆ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಕಾಕೋರು, ಎತ್ತಿನ ವ್ಯಾಪಾರ ಮಾಡ್ತಾರೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಂಕರ್ ದ್ಯಾಮಗೊಂಡ್ ಹಿಪ್ಪರ್ಗಿ, ಸಾಕ್ ಸಾಕಿನ್ ಉತ್ನಾಳ್,
ಯಾವರಣ್ಣ? ಯಾವ ತಾಲೂಕು, ಯಾವ ಡಿಸ್ಟಿಕ್?
ಬಿಜಾಪುರ ಜಿಲ್ಲಾ, ಬಿಜಾಪುರ ಬಿಜಾಪುರ ಜಿಲ್ಲಾ, ಬಿಜಾಪುರ ತಾಲೂಕು.
ಇದೆ ಬಿಜಾಪುರ ಜಿಲ್ಲಾ, ಬಿಜಾಪುರ ತಾಲೂಕಾ?
ಹಾಂ ಹಾಂ
ಏನಣ್ಣ ಇದು ವ್ಯವಸಾಯಕ್ಕೆ ವ್ಯವಸಾಯದ ಎತ್ತುಗಳ?
ಹಾಂ ವ್ಯವಸಾಯ.
ಏನಲ್ಲಿ ಅಣ್ಣ ಇವು?
ಆರಲ್ ಎರಡು ಆರಲ್.
ಎರಡು ಸೇಮಾ? ವ್ಯವಸಾಯಕ್ಕೆ ಹೆಂಗ ಅಣ್ಣ, ಕೆಲ್ಸಕ್ಕೆ ಚಲೋ ಅದಾವ?
ಚಲೋ ಅದಾವ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಎರಡು ಆಗಲ್ಲ,
ಓಕೆ, ಹಿರಿಯದು ಓದೋದು ಯಾವುದಿಲ್ಲ.
ಏನು ಮಾಡ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅವಕ್ಕೆ ಹತ್ತುವರೆ ಲಕ್ಷ ಹೇಳ್ತೇವೆ.
ಹತ್ತುವರೆ ಲಕ್ಷ ಜೋಡಿ.
ಹಾಂ,
ಓಕೆ, ಹತ್ತುವರೆ ಲಕ್ಷ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಬ್ಬನು ಎಂಟೂವರೆ ಆದ್ರೆ ಬಿಡುದು.
ಎಂಟುವರೆ ತನಕ ಬಿಡ್ತೀರಾ?
ಹಾಂ
ಓಕೆ, ಎಂಟು ಲಕ್ಷದ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅದು ನಿಮ್ದೇನಾ?
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double zero eight six eight zero double eight seven.
ಹಾಂ ಹಾಂ ಹಾಂ. Friends, ಇಲ್ಲೊಂದು ಒಂಟಿ ಎತ್ತಿದೆ. ಈ ಎತ್ತು ಏನು ಹೇಳ್ತಾರೆ ಕೇಳೋಣ ಬ್ರದರ್. ಇದು ಎಷ್ಟಲ್ಲಿಂದ ಐತಣ್ಣ?
ಅದು ಆರಲ್.
ಆರಲ್ಲ?
ಹಾಂ,
ಇದು ಗಳಕ್ಕೆ ಹೆಂಗೈತಣ್ಣ?
ಗಳೆ ಕೆಡ್ಡ ಆಗಲ್ ಚಲೋ.
ಎರಡು ಹೆಗ್ಲೈತಾ?
ಹಾಂ,
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ ಎರಡೂವರೆ ಲಕ್ಷ ಆಯ್ತು.
ಎರಡೂವರೆ ಲಕ್ಷ ಹೇಳ್ತೀರಾ? ಫ್ರೆಂಡ್ಸ್, ಎರಡೂವರೆ ಲಕ್ಷ ಹೇಳ್ತಾರೆ. ಒಂಟಿ ಎತ್ತು, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ, ಚೆನ್ನಾಗಿದೆ ಇದ್ರಲ್ಲಿ ಕೂಡ. ಅಣ್ಣ, ಇದು ಒಂಟಿ ಎತ್ತು ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಎರಡಾದ್ರೆ ಬಿಡುದು.
ಎರಡು ಲಕ್ಷ.
ಹಾಂ.
ಓಕೆ, ಎರಡು ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಕಾಕವ್ರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ. ಈ ತರ ಇದೆ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇದು ಚೊಚ್ಚಲ್ ಮಣಕ ಅಣ್ಣ?
ಹತ್ತು ಮಕ್ರಿ.
ಚೊಚ್ಚಲ್ ಮಣಕಂತೆ. ಅಲ್ಲಣ್ಣ ಎರಡಲ್ಲ?
ಎಡಲ್ಲಿದ್ರಿ. ಹಾಂ
ಓಕೆ ಅಣ್ಣ, ಇದು ಪ್ರದರ್ಶನಕ್ಕೆ ಪ್ರಚಾರಕ್ಕೆ ತಂದೀರಾ?
ಹಾಂ, ಪರಿಚಯ ನಾನು.
ಏನ್ ಜಾತ್ರೆಗೆ ಬರ್ತದ ಅಣ್ಣ ಇದು?
ಇದು ಕಿಲೋ ಬರುತ್ತೆ ರೀ.
ಕಿಲಾರಿ.
ಹಾಂ
ಓಕೆ ಅಣ್ಣ, ಈ ತರ ಹಸುಗಳು ನಿಮ್ಮ ಹತ್ರ ಸಿಗ್ತಾವ? ಇನ್ನು ಇದು ಒಂದೇನ ಇರೋದು?
ಹಾಂ, ಅದಾವ, ಮನ್ಯಾಗ ಅದಾವ ರೀ.
ಮನೆಗೆ ಅದಾವ್ರಿ. ಇನ್ನು ಎಷ್ಟು ಎಷ್ಟು ಅದಾವ್ರಿ ಹಸುಗಳು?
ಮನ್ಯಾಗ ಅದಾವ. ಇನ್ನೂ ಎರಡು ಅದಾವ ರೀ.
ಇನ್ನ ಎರಡು ಅದಾವ.
ಹಾಂ,
ಅವು ಏನಾದ್ರು ಮಾರಾಟಕ್ಕೆ ಅದಾವಣ್ಣ?
ಅವು ಮಾರೋದು ಇನ್ನು ಮೆಸವ್ರಿ ನಾವು. ಹಾಂ,
ಓಕೆ, ಮಾರೋದು ಯಾವುದಿಲ್ಲ.
ಮಾರೋದಿಲ್ಲ.
ಓಕೆ ಅಣ್ಣ, ನಿಮ್ಮ ಹೆಸರು?
ಎಲ್ಲಪ್ಪ ಸಿದ್ದಪ್ಪ ವಾಲಿಕರ್ ರೀ.
ಯಾವೂರಣ್ಣ?
ಸಿರುಗುಪ್ಪ ರೀ, ಬಾಗಲಕೋಟೆ ತಾಲೂಕು.
ಬಾಗಲಕೋಟೆ ತಾಲೂಕು, ಸಿರುಗುಪ್ಪಿ.
ಹಾಂ ಹಾಂ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಹೋರಿ ಇದೆ, ಕೋಸ ಕಿಲಾರಿ ಜಾತಿ ಹೋರಿ ಇದು. ಒಂದೂವರೆ ವರ್ಷದ ಹೋರಿ ಇದು, ಬೀಜದ ಹೋರಿ. ಇಲ್ಲಿ ಇದು ಮಾರಾಟಕ್ಕಿರಲ್ಲ, ಪ್ರಚಾರಕ್ಕೋಸ್ಕರ ಪ್ರದರ್ಶನಕ್ಕೆ ತಂದಿರ್ತಾರೆ. ಏನ್ ಹೇಳ್ತಾರೆ ಅಣ್ಣವ್ರು ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚಿನ್ನಪ್ಪ ರೀ.
ಯಾವೂರು?
ತಕ್ಕಳಿಕೆ ರೀ.
ಯಾವ ತಾಲೂಕು, ಯಾವ ಡಿಸ್ಟಿಕ್ ಅಂತ ಹೇಳ್ತಾರಾ?
ಜಮಖಂಡಿ ತಾಲೂಕು.
ಜಮಖಂಡಿ ತಾಲೂಕು, ಡಿಸ್ಟಿಕ್ ಬಾಗಲಕೋಟೆ.
ಬಾಗಲಕೋಟೆ.
ಓಕೆ, ಇದು ಒಂದೂವರೆ ವರ್ಷದ ಆದಂತೀರಣ್ಣ?
ಹಾಂ ರೀ.
ಓಕೆ, ಇದು ಕೋಸ ಕಿಲಾರಿನಾ?
ಹಾಂ ರೀ, ಕೋಸಕ್ಕೆ.
ಓಕೆ, ಪ್ರದರ್ಶನಕ್ಕೆ ತಂದಿರಣ್ಣ ಇದು?
ಹಾಂ ರೀ.
ಓಕೆ ಅಣ್ಣ, ಇನ್ನು ಇದು ಹಲ್ಲು ಹಚ್ಬೇಕಾದ್ರೆ ಇನ್ನು ಎಷ್ಟು ದಿವಸ ಹೋಗುತ್ತೆ?
ನಾ ಆರು ತಿಂಗಳು ಹೋಗತ್ತೆ.
ಆರು ತಿಂಗಳ.
ಹಾಂ ರೀ.
ಅಂದ್ರೆ ಎರಡು ವರ್ಷದ ಮೇಲೆ ಹಲ್ಲು ಹಚ್ತದೇನ್ರಿ ಇದು?
ಹಾಂ, ಎರಡೂವರೆ ವರ್ಷ, ಎರಡೂವರೆ ವರ್ಷಕ್ಕೆ ಹಚ್ತಾವ್ರಿ.
ಎರಡೂವರೆ ವರ್ಷಕ್ಕೆ.
ಹಾಂ ರೀ.
ಓಕೆ, ಅಂದ್ರೆ ಈಗ ಹಲ್ಲು ಹಚ್ಚಿದ ಮೇಲೆ ಕ್ರಾಸಿಂಗ್ ಮಾಡಿಸ್ಬೋದು, ಅಲ್ಲಿ ಗಂಟ ಅದು ಸುಮ್ಮನೆ ಮೇಯ್ಸೋದು.
ಹಾಂ, ಕ್ರಾಸಿಂಗ್ ರೀ. ಹಾಂ ರೀ.
ಓಕೆ, ಏನೇ ಹೆಸರು ಐತಾ?
ಐತಿ ರೀ.
ಹಾ, ರಾಜ, ರಾಜ ಊರಿ ಹೆಸರು.
ರಾಜ್ಯ ಆತೈತೆ ರೀ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine four eight two seven four one double zero eight.
Nine four eight two seven four one double zero eight.